ಜೈಭೀಮ್ ನಗರದಲ್ಲಿ ಹಜರತ್ ದಾವಲ್ ಮಾಲಿಕ್ ಜಾತ್ರೆ ಅದ್ದೂರಿ, ಯುವ ಸಾರಥಿ ನಿತಿನ್ ಗುತ್ತೇದಾರ್ ಭೇಟಿ. ಅಫಜಲ್ಪುರ ಪಟ್ಟಣದ ಜೈಭೀಮ್ ನಗರದಲ್ಲಿರುವ ಹಜರತ್ ದಾವಲ್ ಮಾಲಿಕ್ ದರ್ಗಾದ ವಾರ್ಷಿಕ ಜಾತ್ರೆ ಈ ವರ್ಷವೂ ಕೂಡ ಭಕ್ತಿ, ಶ್ರದ್ಧೆ ಹಾಗೂ ಸಂಭ್ರಮದಿಂದ ಅದ್ದೂರಿಯಾಗಿ ನೆರವೇರಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸಿ ಆ ದರ್ಗಾದಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ಜಾತ್ರೆ ಅಂಗವಾಗಿ ವಿಶೇಷ ಪೂಜೆಗಳು ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ದೀಪಾಲಂಕಾರ ಹಾಗೂ ಸಾಂಪ್ರದಾಯಿಕ ಆಚರಣೆಗಳು ಜಾತ್ರೆಗೆ ಮೆರುಗನ್ನು ಹೆಚ್ಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಯುವ ಸಾರಥಿ ನಿತಿನ್ ಗುತ್ತೇದಾರ್ ಅವರು ಜಾತ್ರೆಯಲ್ಲಿ ಭಾಗವಹಿಸಿ ದರ್ಗಾಗೆ ಭೇಟಿ ನೀಡಿ ಭಕ್ತರಿಂದ ಭಕ್ತಿ ಭಾವ ಪೂಜೆಯನ್ನು ಸಲ್ಲಿಸಿದರು. ಅವರ ಆಗಮನಕ್ಕೆ ಸ್ಥಳೀಯ ಭಕ್ತರು, ಸಮಿತಿಯ ಈ ಸಮಿತಿಯವರು ಕೂಡ ಹಾರ್ದಿಕ ಸ್ವಾಗತವನ್ನು ಕೋರಿದರು. ಕಾರ್ಯಕ್ರಮದ ವೇಳೆ ದಲಿತ ಸಮುದಾಯದ ಮುಖಂಡರು ನಿತಿನ್ ಗುತ್ತೇದಾರ್ ಅವರನ್ನ ಸತ್ಕರಿಸಿ ಸನ್ಮಾನಿಸಿದರು. ಧರ್ಮ ಸೌಹಾರ್ದತೆ ಮತ್ತು ಸಮುದಾಯಗಳ ಐಕ್ಯತೆಯ ಸಂದೇಶವನ್ನು ಸಾರಿದರು. ಗ್ರಾಮದ ಮುಖಂಡರು, ಸಮಿತಿಯ ಪದಾಧಿಕಾರಿಗಳು ಹಾಗೂ ಹಲವಾರು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಜಾತ್ರೆಯ ಯಶಸ್ವಿಗೆ ಕೈ ಜೋಡಿಸಿದರು. ಭಕ್ತರಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಒಟ್ಟಾರೆ ಧಾರ್ಮಿಕ ಭಾವನೆ, ಸಮುದಾಯ ಸೌಹಾರ್ದತೆ ಮತ್ತು ಭಕ್ತಿಭಾವದ ಸಂಕೇತವಾಗಿ ಹಜರತ್ ದಾವಲ್ ಮಾಲಿಕ್ ಜಾತ್ರೆ ಯಶಸ್ವಿಯಾಗಿ ನೆರವೇರಿತು.
ತಾತ ಬಲ್ಲಿ ತಾತಾನೇ ಏನ.